ಎರಡೂ ಸಮಕಾಲೀನರು. ಪೂರ್ವಿ ಸ್ವಾಮಿಗಳು ನಮ್ಮ ಹಜರತ್ 400 ವರ್ಷದ ಇತಿಹಾಸದ ಈ ಮಠಕ್ಕೆ ಮತ್ತು ದರ್ಗಾಕ್ಕೆ ಅವರಿಬ್ಬರು ಗೆಳೆಯರು ಆಗಿನ ಕಾಲದಿಂದ. ಮೇಜರ್ ನಮ್ಮಲ್ಲಿ ಏನೈತಲ್ಲ ಈ ಭಾಗದಲ್ಲಿ, ಈ ಪ್ರದೇಶದಲ್ಲಿ ಸೌಹಾರ್ದಯುತವಾಗಿರ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಮಠ ಮತ್ತು ದರ್ಗಾ ಎರಡೂ ಕೆಲಸ ಮಾಡಿದೆ.
ಮಾಡಿ ಎಲ್ಲದರಲ್ಲೂ ಮಾನವೀಯ ಮೌಲ್ಯಗಳನ್ನ ಇಟ್ಟುಕೊಂಡು ಅದನ್ನ ಫಿಲ್ಮ್ ಕತೆ ಕಟ್ಟಿಸ್ರಿ.
ಖಂಡಿತ. ಖಂಡಿತ. ಖಂಡಿತ.
ಮಾನವೀಯ ಮೌಲ್ಯಗಳು ಅದ್ರಾಗ ಏನು ಮಾಡ್ಬೇಕಂದ್ರೆ ದಾರ್ಶನಿಕರ ಉಕ್ತಿಗಳನ್ನು ಸೇರಿಸ್ರಿ. ದಾರ್ಶನಿಕ ಬಸವಣ್ಣವ್ರದ್ದು, ಕನಕದಾಸರದು, ಹಿಂಗೆ ಮಹಾತ್ಮರದು, ಮತ್ತು ಮತ್ತು ಪೈಗಂಬರು ಅಂದ್ರೆ ಉಕ್ತಿಗಳು, ಅವರ ಹೆಸರುಗಳು, ಅಂದ್ರೆ ಅವರು ಹೇಳಿದ ಮಾತುಗಳನ್ನು ಅದ್ರಾಗ ಕೋಟ್ ಮಾಡಬೇಕು. ಕೋಟ್ ಮಾಡಿದ್ರೆ ಎಲ್ಲ ಜನರಿಗೆ ಅದು ನಾಟ್ತತ್ರಿ.
ಖಂಡಿತ.
ಅದಕ್ಕೆ ಬಸವಣ್ಣವ್ರ ವಚನಗಳನ್ನು, ಅವು ಎಲ್ಲ ಯೂನಿವರ್ಸಲ್ ವಚನಗಳದಾವ, ಚಲೋ ವಚನಗಳು.
ಖಂಡಿತ. ಹೌದು.
ಬಸವಣ್ಣವರು, ಅಕ್ಕಮಹಾದೇವಿ, ಅಲ್ಲಮ ಪ್ರಭುವರು, ಹಿಂಗೆ ಆನಂತರ ಕನಕದಾಸರದು, ಪುರಂದರದಾಸರದು, ಹಿಂಗೆಲ್ಲ ಶರಣರು ಎಲ್ಲ ಅದಾವ ನೋಡ್ರಿ. ಅವು ಒಂದೊಂದೊಂದೊಂದು ಒಂದು ಡೈಲಾಗ್ನ್ಯಾಗ ರೀ ಅಂತ ಮಾನವೀಯ ಮೌಲ್ಯಗಳನ್ನ ಹೇಳೋ ಹೊತ್ನ್ಯಾಗ ಅದನ್ನು ಹೇಳಿ ಹೇಳಿಬಿಟ್ರೆ ಅದು ಎಲ್ಲ ಜನರು ನಾಟಿ ಬಿಡ್ತೈತ್ರಿ.
ಮುಂದೆ ನೀವು ಪಕ್ಕ ಮಾಡಿ.
ಬುದ್ಧಿ ಈ ಬುದ್ಧಿ ಈಗ ಕಲ್ಟ್ ಏನ್ ಬರ್ತಾ ಇದೆ ಅಲ್ರಿ, ಅದರಲ್ಲಿ ಒಂದು ಶಿವನ ಮೇಲೆ ಒಂದು ಹಾಡ ಐತಿ, ಶಿವ ಶಿವ ಅಂತ ಹೇಳಿ.
ಮಾಡಿ ಸರ್. ಹಾಂ ಹಾಂ ರೀ, ಹಾಂ ಹಾಂ.
ಸ್ವಲ್ಪ ಹಿಂದೆ ಬನ್ನಿ ಸರ್ ಪ್ಲೀಸ್, ನಾನೇ ಕೊಡ್ತೀನಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಆಯ್ತಾ?
ಶಿವರಾಜ ನೀವು.